ನಾನು ಹಾಲಪ್ಪ ನಿಂಗಪ್ಪ ಪಿಡಾಯಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ. ಈ ಭಾಗದ ರೈತರಿಗೆ ನಾನು ನಿರಂತರವಾಗಿ ಹದಿನೈದು ವರ್ಷಗಳಿಂದ ಕೃಷಿ ಸಲಹೆ ಸೂಚನೆ ನೀಡುತ್ತಾ ಬಂದಿದ್ದೇನೆ. ಅದೇ ರೀತಿಯಾಗಿ ರೈತರಿಗೆ ಅನುಕೂಲಕ್ಕಾಗಿ ರಾಯಬಾಗದಲ್ಲೊಂದು ಹೇಮಾ ಕೃಷಿ ಸೇವಾ ಕೇಂದ್ರ, ಕಟಕ್ಬಾವಿಯಲ್ಲಿ ಬಿ- ಬೀರಪ್ಪನ ಗುಡಿ ಎದುರಿಗೆ ಬೀರೇಶ್ವರ ಅಗ್ರಿ ಕ್ಲಿನಿಕ್ ಅಂತೇಳಿ ಒಂದು ಕೃಷಿ ಸಲಹಾ ಕೇಂದ್ರಗಳನ್ನ ಓಪನ್ ಮಾಡಿದ್ದೇನೆ. ಅದೇ ರೀತಿಯಾಗಿ ಈ ಭಾಗದ ರೈತರು ನಮ್ಮ ಆ, ಕೃಷಿ ಸಲಹೆ ಕೇಂದ್ರಕ್ಕೆ ಆಗಮಿಸಿ ಆ, ಅವರ ಹೊಲಕ್ಕ ಇಂಪೋರ್ಟೆಡ್ ಈ ಒಂದು ಕೊತ್ತಂಬರಿ ಬೀಜವನ್ನು ಅವ್ರು ತಂದರು. ಆ, ಶ್ವೇತಾ ಹೈಬ್ರಿಡ್ ಸೀಡ್ಸ್ ಅಂತೇಳಿ ತಂದು ಅವ್ರ ಅವ್ರ ಜಮೀನ್ದಾಗ ಹಾಕ್ಯಾರು. ಮೂವತ್ತು ಗುಂಟೆ ನೆಲಕ್ಕ ಒಂದ್ ಎಂಟು ಕೆಜಿ ಬೀಜ ಅವ್ರ ಹಾಕಿ ಅಗದಿ ಒಂದು ಉತ್ತಮವಾದ ಬೆಳೆಯನ್ನು ಬೆಳೆದಾರು. ಆ ರೈತರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮಾಲಕರ, ನಿಮ್ಮ ಹೆಸರೇನು ಹೇಳ್ರಿ?
ನಿಂಗಪ್ಪ ಲಕ್ಕಪ್ಪ ಪಿಡಾಯಿ ರೀ.
ತಾಲೂಕ್ ರೀ?
ರಾಯಬಾಗ್ ರೀ.
ಜಿಲ್ಲಾ?
ಬೆಳಗಾವ್ ರೀ.
ಊರ?
ಬ್ಯಾಕುಡ್ ರೀ.
ಆಯ್ತು, ಈ ಬೀಜ ನೀವು ತಂದ್ ಹಾಕಿದ ನಿಮ್ಗೆ ಏನ್ ಅನ್ಸೈತ್ರಿ? ಇದು ಇಳುವರಿ ಒಳಗಾಗ್ಲಿ?
ಇದ ಚಲೋ ಅನ್ಸೈತ್ರಿ ನಮ್ಗೆ ಎಲ್ಲದಕ್ಕಿಂತ ರೀ.
ಆಮೇಲೆ
ಮೊದಲ್ ಹಿಂಗ್ ಹಾಕ್ತಿದ್ದು ಇಟ್ಟ ಚಲೋ ಬರ್ಲಾಕಿದ್ರು ಮೊದ್ಲಿನ ಬೀಜಗಳ್ರಿ.
ಹಾ ರೀ.
ಈ ಸಲ ಏನ್ ಇದನ್ ತಂದಿವ್ರಿ, ಅಗ್ದಿ ಕಮ್ಮಿ ಹಾಕಿವ್ರಿ ಬೀಜ ರೀ, ಎಂಟ ಕೆಜಿ ರೀ ಮೂವತ್ತ್ ಗುಂಟೆಕ್ ರೀ.
ಇಲ್ಲೇ ನಿಮ್ಮ ಅಕ್ಕಪಕ್ಕದ ಹೊಲದವ್ರ ಆ, ಬೇರೆ ಬೇರೆ ಬೀಜ ಹಾಕ್ಯಾರು. ಮಳೆಗೆ ಎಲೆ ಚುಕ್ಕಿ ರೋಗ ಮತ್ತ ಅಂಗಮಾರಿ ರೋಗ ಬಂದ್ ಕೇಶಿಂದ ಮಕ್ ರೋಗ ಬಂದ್ ಬಂದ್ ಪ್ಲಾಟ್ಗಳೆಲ್ಲ ಆ, ಸ್ವಲ್ಪ ಇಳುವರಿ ಒಳಗ್ ಕಡಿಮೆ ಆಗ್ಲಿ ಅಥವಾ ಮಾರ್ಕೆಟ್ ಹೋಗಿ ಅದಕ್ಕ ಒಂದು ಒಳ್ಳೆ ಬೆಲೆ ಆಗ್ಲಿ ಸಿಕ್ಕಿಲ್ಲ.
ಇಲ್ರಿ, ಆಗ್ಯಾವ್ರ ಮೊದ್ಲ್ ನಾವ್ ಹಾಕಿದ್ರಲ್ಲ.
ಆ ರೀತಿ ಅಡಚಣೆಗಳನ್ನ ಈಗಾಗಲೇ ರೈತರು ಅನುಭವಿಸ್ಯಾರು. ಇನ್ನು ಮುಂದಿನ ರೈತರ ಏನ್ ಇಂಪೋರ್ಟೆಡ್ ಒಂದು ನಮ್ಮ ಶ್ವೇತಾ ಕೊತ್ತಂಬರಿ ಹೈಬ್ರಿಡ್ ಬೀಜಗಳನ್ನ ಬೆಳೆದು ಮಾರ್ಕೆಟ್ ಹೋಗಿ ಮಾರ್ಕೆಟ್ದಾಗ ಈ ಬೀಜ ಹೆಂಗೈತಪ್ಪ ಅಂತಂದ್ರ, ಈ ಬೀಜದ ಆ, ಹಾಕಿದ ಕೊತ್ತಂಬರಿ ಅಲ್ಲಿ ಅವ್ರ ವ್ಯಾಪಾರಸ್ಥರು ನೋಡ್ರಪ್ಪ ಅಂದ್ರ ಇದ ಬೀಜನ ಆ, ಇದ ಬೀಜ ಹಾಕಿದ ಪಲ್ಯನ ಫೈಲ್ ಖರೀದಿ ಮಾಡಿ ಮುಂದೆ ಬೇರೆ ಬೇರೆ ಹೊರಟಿ ಬ್ರಾಂಡೆಡ್ ಬೀಜಗಳನ್ನ ಅವ್ರ ತಗೊಳಕ ಒಂದ್ ಇಷ್ಟಪಡ್ತಾರು. ಯಾಕಂದ್ರೆ ಇದು ಶೈನಿಂಗ್ ಹಂಗೈತಿ, ಕ್ವಾಲಿಟಿ ಹಂಗೈತಿ. ಮತ್ತೆ ಈ ರೈತರು ಹೆಂಗಪ್ಪ ಅಂತಂದ್ರ ಆ ನಿರಂತರವಾಗಿ ಕೃಷಿ ಸಲಹೆ ಒಂದಿಗೆನ ಇವರು ಕುರಿಗಳನ್ನ ಕಾಯ್ದಾಗ್ಲಿ, ಮರಿಗಳನ್ನ ಮೇಯ್ಸೋದಾಗ್ಲಿ ಈ ಟೈಪ್ ಎಲ್ಲ ಮಾಡ್ಕೊಂಡ್ ಬಂದವ್ರದಾರು. ಈ ಟೈಪ್ ಇರೋದ್ರಿಂದ ಇವ್ರು ಅದಕ್ಕೆ ಹೆಚ್ಚಿನ ಪ್ರಮಾಣದಾಗ ಆದ್ಯತೆ ವಹಿಸಿ ಅದಕ್ಕೆ ಹೆಚ್ಚಿನ ಔಷಧಗಳು ಡೋಸ್ ಮಾಡಿಲ್ಲ. ಆದ್ರೂ ಸಹಿತ ಇದು ಬೆಳೆ ಅಗದಿ ಒಂದು ಅನುಕೂಲ ಬಂದೈತಿ. ಆ ರೈತರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ಸುತ್ತಮುತ್ತ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ಈ ಕೊತ್ತಂಬರಿ ಬೀಜ ಹಾಕೋದಕ್ಕೆ ಏನ್ ಹೇಳತ್ತಾರ?
ಸರ್, ಇದನ್ನ ಹಾಕತ್ತೀವ್ರಿ ನಾವ್ ಈಗ ರೀ.
ಇದನ್ನ ಹಾಕತ್ ಹೇಳ್ತೀರಿ.
ಹಾ, ಇದು ಅಂದ್ರ ಕಮ್ಮಿ ಆಕತ್ರಿ ಬೀಜ ರೀ, ಜಾಸ್ತಿ ಜಾಸ್ತಿ ಹತ್ತಂಗಿಲ್ರಿ.
ಹಾ ಹಾ ಬೀಜ ಇವ ಅಗದಿ ಸಣ್ಣ ಇರ್ತಾವು.
ಉಳ್ಕಿದ ಅಂದ್ರ ಗುಂಟೆಕ್ ಒಂದ್ ಕಿಲೋ ಹತ್ತತ್ರಿ.
ಮತ್ತ ಅಗದಿ ನಾಲ್ಕು ಬಟ್ಟಿಗೆ ಒಂದ್ ಬೀಜ ಬೀಳುವಂಗ ಅಗದಿ ತೆಳ್ಳಗ ಬೀಜ ಹಾಕ್ಬೇಕು. ಬೀಜ ಹಾಕಿ ನೀವು ಆ ಒಂದ್ ಗುಂಟೆಕ ಅರ್ಧ ಕೆಜಿ ಬೀಜ ನಾವು ಹಾಕತ್ತೇಳಿ ರೈತರಿಗೆ ರೆಕಮೆಂಡೇಶನ್ ಮಾಡ್ತೀವಿ. ಒಂದ್ ಎಕರೆಗೆ ಇಪ್ಪತ್ತು ಕೆಜಿ ಹಾಕತ್ತೆ ರೆಕಮೆಂಡೇಶನ್. ಆದ್ರೂ ಈ ರೈತರು ಏನ್ ಮಾಡ್ಯಾರು, ಮೂವತ್ತು ಗುಂಟೆ ನೆಲಕ್ಕ ಎಂಟ ಕಿಲೋ ಬೀಜ ಹಾಕ್ಯಾರ.
ಕಮ್ಮಿ ಹಾಕಿವ್ರಿ.
ಆದ್ರೂನು ಹೊಲ ತುಂಬಾ ಎಲ್ಲ ಕೊತ್ತಂಬರಿ ಪಡ್ಲು ಹೊಡೆದ ಮತ್ತ ಈ ಮಾಡಿರ್ತಕ್ಕಂತ ಒಂದು ಆದಾಯಕ್ಕ ಇವ್ರನ್ನ ಕೈ ಹಿಡ್ದೈತಿ. ಈಗಾಗಲೇ ಪ್ಲಾಟ್ ಸೇಲ್ ಆಗೈತಿ ಮೂವತ್ ಸಾವಿರ ರೂಪಾಯಿಕ.
ಆ, ಈಗ ರೇಟ್ ಅಷ್ಟೊಂದು ಪೇಟ್ಯಾಗ ಇಲ್ಲಾರಕ್ಕಾಗಿ ಆ, ಕಡಿಮೆ ರೇಟ್ ಆಗಿರ್ಬೋದು. ಅದ ಒಂದು ಒಳ್ಳೆ ಒಂದು ರೇಟ್ ಮಾರ್ಕೆಟ್ ಇತ್ತಪ್ಪ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಕಿಮ್ಮತ್ ಆಗುವಂತ ಒಂದು ಪ್ಲಾಟ್ ಇದೆ. ಆದ್ರೂ ಸಹಿತ ರೈತರ ನೀವು ಫುಲ್ ಖುಷಿದಾಗ ಅದಿರಲ್ಲ ಈಗ?
ಖುಷಿ ಐತ್ರಿ.
ಈಗ ಸುತ್ತಮುತ್ತ ಭಾಗದ ರೈತರಿಗೆ ನೀವು ಹಾ, ಈಗ ನಮ್ಮ ಕೆ- ಕೃಷಿ ಸಲಹೆ ಕೇಂದ್ರಕ್ಕೆ ಬಂದ ಸಲಹೆ ತಗೊಳಕ್ಕೆ ನಡೆ ಇಲ್ಲಲ್ಲ ರೈತರು?
ಖರ್ಚು ಕಡಿಮೆ ಇರ್ಲಿ. ಏನ್ ಅಡ್ಡಿ ಇಲ್ರಿ.
ಈ ಬೀಜ ಹಾಕಾಕು ಏನ್ ಅಡ್ಡಿ ಇಲ್ಲ.
ಎಲ್ಲಾರು ಇದನ್ನ ಎಲ್ಲಾರು ಇದನ್ನ ಹಾಕಬಹುದ್ರಿ.
ಈಗ ಹಾಕ್ಬೋದು. ಓಕೆ, thank you, ಧನ್ಯವಾದ. ಈಗ ನಾನು ಹಿಡಿದಿರುವುದು.